ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಒಂದೊಳ್ಳೆ ಆರೋಗ್ಯಕರವಾದ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಈ ರೆಸಿಪಿ ಮಾಡೋಕೆ ನಮಗೆ ಮೊದಲನೇದಾಗಿ ಮೆಂತ್ಯ ಸೊಪ್ಪು ಬೇಕು. ನೀವೆಷ್ಟು ಮೆಂತ್ಯ ಸೊಪ್ಪನ್ನು ಯೂಸ್ ಮಾಡ್ಕೋತೀರೋ ಅಷ್ಟು ರುಚಿಯಾಗುತ್ತೆ ಈ ರೆಸಿಪಿ. ನಾನು ಮೊದಲನೇದಾಗಿ ಇಲ್ಲಿ ಸ್ವಚ್ಛವಾಗಿ ಮೆಂತ್ಯ ಸೊಪ್ಪನ್ನು ತೊಳ್ಕೊಂಡು ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ಪುದೀನ ಸೊಪ್ಪನ್ನು ಕೂಡ ಇಲ್ಲಿ ಸ್ವಚ್ಛವಾಗಿ ತೊಳೆದುಕೊಂಡು ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಪುದೀನ ಸೊಪ್ಪನ್ನು ಹಾಕೋದ್ರಿಂದ ಈ ರೆಸಿಪಿ ರುಚಿ ಹೆಚ್ಚಿಸುತ್ತೆ, ಹಾಗಾಗಿ ಇದನ್ನು ಹಾಕ್ತಾ ಇದ್ದೀನಿ. ಮತ್ತು ನಾನಿಲ್ಲಿ ಈ ರೆಸಿಪಿ ಮಾಡೋಕ್ಕೆ ಏನೇನು ಬೇಕು ಎಲ್ಲವನ್ನು ಮೊದಲೇದಾಗಿ ಜೋಡಿಸಿ ಇಟ್ಕೊಂಡಿದ್ದೀನಿ. ಚಪಾತಿ ಹಿಟ್ಟನ್ನು ಕಲಸಿಟ್ಕೊಂಡಿದ್ದೀನಿ. ಎರಡನೇದಾಗಿ ಇದು ಮೆಂತ್ಯ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಪುದೀನ ಸೊಪ್ಪು, ಇದು ಕೊತ್ತಂಬರಿ ಮತ್ತು ಇದು ಕರಿಬೇವು. ಮತ್ತು ಇಲ್ಲಿ ನಾನು ಅಚ್ಚ ಖಾರದ ಪುಡಿ, ಗರಂ ಮಸಾಲ, ಅರಿಶಿನ ಪುಡಿ, ಪೆಪ್ಪರ್ ಪೌಡರ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಟೊಮ್ಯಾಟೊ ಮತ್ತು ಈರುಳ್ಳಿನ ತಗೊಂಡಿದ್ದೀನಿ. ಇಷ್ಟು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು ಈ ರೆಸಿಪಿ ಮಾಡೋಕೆ. ನಂತರ ನಾನಿಲ್ಲಿ ಒಂದು ತಪ್ಪಲೆನಲ್ಲಿ ನೀರು ಕಾಯಿಸ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಆಯಿಲನ್ನು ಹಾಕಿ ಇದನ್ನು ನೀರನ್ನು ಕುದಿಯೋಕೆ ಬಿಡಬೇಕು. ನಂತರ ನಾನಿಲ್ಲಿ ಚಪಾತಿ ಹಿಟ್ಟನ್ನು ಈ ಥರ ಸ್ವಲ್ಪ ದಪ್ಪದಾಗಿ ಲಟ್ಸಿ ಇಟ್ಕೊಂಡಿದ್ದೀನಿ. ಅದನ್ನು ಈ ಥರ ಕೊರಿತಾ ಇದ್ದೀನಿ. ಈ ಥರ ಕೊರೆದು ಇದನ್ನು ಪೀಸ್ ಪೀಸಾಗಿ ಮಾಡಿ ಇಟ್ಕೋಬೇಕು. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಈ ಥರ ಕಟ್ ಮಾಡಿ ಇಟ್ಕೋಬೇಕು. ಈಗ ಅಡ್ಡಲಾಗಿ ಕಟ್ ಮಾಡಿ ಇಟ್ಕೋಬೇಕು. ಇದು ನಾವು ಚಪಾತಿ ಮಾಡ್ತೀವಲ್ಲ ಅಷ್ಟು ತೆಳುವಾಗಿ ಲಟ್ಟಿಸ್ಕೋಬಾರ್ದು. ಇದನ್ನ ನಾವು ಸ್ವಲ್ಪ ದಪ್ಪದಾಗಿ ಲಟ್ಟಿಸ್ಕೊಂಡು ಇಟ್ಕೋಬೇಕು. ನಾನು ತೋರಿಸ್ತೀನಿ ನೋಡಿ, ಇದು ಎಷ್ಟು ದಪ್ಪದಾಗಿದೆ ಅಂತ. ಇದು ಚಪಾತಿ ಮಾಡ್ತೀವಲ್ಲ ಅಷ್ಟು ದ ತೆಳುವಾಗಿ ಇಲ್ಲ, ಈ ಒಂದು ಸೈಜ್ಗೆ ಇದ್ರೆ ಸಾಕು. ಇದನ್ನ ನಾವು ನೀರು ಕುದೀತಾ ಇರುತ್ತಲ್ಲ ಆ ನೀರಿಗೆ ಹಾಕಬೇಕು. ನಾನು ಹೀಗೆ ಮೂರು ಚಪಾತಿನ ಕಟ್ ಮಾಡಿ ಇಟ್ಕೊಂಡು ಇದಕ್ಕೆ ಹಾಕ್ತಾ ಇದ್ದೀನಿ. ನೋಡಿ, ಇವಾಗ ಎಲ್ಲ ಚೆನ್ನಾಗಿ ನಾನು ಕಟ್ ಮಾಡಿ ಇಟ್ಕೊಂಡು ಹಾಕಿ ಇದು ಕುದೀತಾ ಇದೆ. ನೋಡಿ, ಇದಕ್ಕೆ ಆಯಿಲ್ ಹಾಕಿದ್ರಿಂದ ಇದು ಏನು ಒಂದಕ್ಕೊಂದು ಅಂಟೋದಿಲ್ಲ. ಆಯಿಲ್ ಹಾಕದೇ ಇದ್ರೆ ಸ್ವಲ್ಪ ಅಂಟೋ ಚಾನ್ಸಸ್ ಇದೆ. ಆಯಿಲ್ ಹಾಕೋದು ನೀರಿಗೆ ಆಯಿಲ್ ಹಾಕೋದನ್ನ ಮರಿಬೇಡಿ. ನೋಡಿ, ಈ ಈ ಹದಕ್ಕೆ ಬಂದಿದೆ ಈ ಪೀಸಸ್ಸು. ಇದಾದ ನಂತರ ಇದನ್ನು ಆಫ್ ಮಾಡಿ ಸೈಡ್ಗಿಟ್ಟು ಈ ಒಂದು ಬಾಣಲೆನಲ್ಲಿ ಆಯಿಲ್ ಹಾಕೊಳ್ತಾ ಇದ್ದೀನಿ. ಆಯಿಲ್ ಹಾಕೊಂಡು ಇದಕ್ಕೆ ಸಾಸಿವೆ ಜೀರಿಗೆನ ಸಿಡಿಸ್ಕೊತಾ ಇದ್ದೀನಿ. ನಂತರ ಇದಕ್ಕೆ ಈರುಳ್ಳಿನ ಹಾಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೋಬೇಕು.
ಬಾಡಿಸ್ಕೊಂಡಾದ್ಮೇಲೆ ಇದಕ್ಕೆ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೋಬೇಕು. ನಾನು ತೋರಿಸ್ತಾ ಇರೋ ರೆಸಿಪಿನಲ್ಲಿ ಏನಾದರೂ ನಿಮಗೆ ಕನ್ಫ್ಯೂಷನ್ಸ್ ಇದ್ದರೆ, ಏನಾದರೂ ಕ್ವಶನ್ಸ್ ಇದ್ದರೆ ಕೆಳಗಡೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿಬಿಟ್ಟು ಕೇಳಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ನಾನು ಇದಕ್ಕೆ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾ ಇದ್ದೀನಿ. ಈ ರೆಸಿಪಿನಲ್ಲಿ ಇದನ್ನು ಇಷ್ಟೇ ಹಾಕಬೇಕು ಇಷ್ಟೇ ಹಾಕಬೇಕು ಅಂತ ಏನು ಮೆಜರ್ಮೆಂಟ್ಸ್ ಇಲ್ಲ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ರುಚಿಗೆ ತಕ್ಕಷ್ಟು ಎಲ್ಲವನ್ನು ಕೂಡ ಹಾಕ್ಕೊಳ್ಬೋದು. ನೀವು ಮೆಂತ್ಯ ಸೊಪ್ಪನ್ನು ಎಷ್ಟು ಯೂಸ್ ಮಾಡ್ತೀರೋ ಅಷ್ಟು ಚೆನ್ನ ರುಚಿಯಾಗುತ್ತೆ ಈ ರೆಸಿಪಿ. ಇವಾಗ ನಾನು ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಈ ಟೊಮೆಟೊ ಸಿಪ್ಪೆನ ನಾನು ತೆಗೆದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಸಿಪ್ಪೆ ಇದ್ದರೆ ಅದರಲ್ಲಿ ಸಿಪ್ಪೆ ಸಿಪ್ಪೆ ಬಂದರೆ ರುಚಿ ಆಗಲ್ಲ ಅಂತ. ಇವಾಗ ನಾನು ಎಲ್ಲ ಥರದ ಮಸಾಲೆನ ಇದಕ್ಕೆ ನಾನು ತೋರಿಸಿದ್ನಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಎಲ್ಲ ಥರದ ಸೊಪ್ಪುಗಳನ್ನು ಕೂಡ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಬಾಡಿಸ್ತಾ ಇದ್ದೀನಿ. ಚೆನ್ನಾಗಿ ಇದನ್ನು ಬಾಡಿಸ್ಕೊಳ್ಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಇದನ್ನು. ಲಾಸ್ಟ್ ಟೈಮ್ ನಾನೊಂದು ಸಂಡಿಗೆ ಸಬ್ಬಕ್ಕಿ ಸಂಡಿಗೆ ವಿಡಿಯೋನ ಹಾಕಿದ್ದೆ. ಅದಕ್ಕೆ ಮೆಜರ್ಮೆಂಟನ್ನು ನಾನು ಹಾಕಿರಲಿಲ್ಲ. ಎಲ್ಲರೂ ಕಾಮೆಂಟ್ ಸೆಕ್ಷನಲ್ಲಿ ಮೆಜರ್ಮೆಂಟ್ ಕೇಳ್ತಾ ಇದ್ರಿ. ಸಬ್ಬಕ್ಕಿನ ಒಂದು ಕಪ್ ತೊಗೊಂಡ್ರೆ ಅದೇ ಕಪ್ಪಿಂದ ಎರಡು ಕಪ್ ನೀರನ್ನು ತೆಗೊಳ್ಳಿ, ಕರೆಕ್ಟ್ ಆಗುತ್ತೆ. ನಾನು ಅದರಲ್ಲಿ ಹೇಳೋದು ಮರ್ತು ಬಿಟ್ಟಿದ್ದೀನಿ, ಅದಕ್ಕೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಇವಾಗ ಇದನ್ನು ನಾನು ಬಾಯ್ಲ್ ಆಗ್ತಾ ಇರೋ ನೀರಲ್ಲಿ ಹಾಕಿಟ್ಕೊಂಡಿದ್ನಲ್ಲ, ಅದರಲ್ಲಿ ಸ್ವಲ್ಪ ನೀರನ್ನು ತೆಗೆದಿಟ್ಕೊಂಡಿದ್ದೀನಿ. ಯಾಕಂದರೆ ನಾನು ಇದನ್ನು ಒಗ್ಗರಣೆ ಮಾಡ್ಕೊಂಡಿದ್ದೀನಲ್ಲ, ಅದಕ್ಕೆ ಈ ನೀರನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಸಪ್ರೇಟ್ ಯಾವುದೇ ಥರದ ನೀರು ಯೂಸ್ ಮಾಡ್ತಾ ಇಲ್ಲ ಇದಕ್ಕೆ, ಯಾಕಂದರೆ ಟೇಸ್ಟ್ ಬರಲ್ಲ ಬೇರೆ ನೀರನ್ನು ಯೂಸ್ ಮಾಡಿದರೆ. ಹಾಗಾಗಿ ಅದರಲ್ಲೇ ಇರೋ ನೀರನ್ನು ತೆಕ್ಕೊಂಡಿದ್ದಕ್ಕೆ ಯೂಸ್ ಮಾಡ್ತಾ ಇದ್ದೀನಿ. ಇದು ಸ್ವಲ್ಪ ಕುದಿಬೇಕು, ಅಂದರೆ ರುಚಿ ಬರುತ್ತೆ ಇದು. ನೋಡಿ, ಚೆನ್ನಾಗಿ ಕುದ್ಕೋಬೇಕಿದು. ಇದಕ್ಕೆ ನಾವು ಸಾಲ್ಟ್ ಹಾಕ್ತೀನಿ ಇವಾಗ. ಇದಿವಾಗ ಆಲ್ಮೋಸ್ಟ್ ನಮಗೆ ರೆಡಿ ಆಗಿದೆ. ಇದಕ್ಕೆ ನಾವು ಆ ಚಪಾತಿ ಪೀಸಸ್, ಚಪಾತಿನ ನಾವು ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಇದರಲ್ಲಿ ಮಿಕ್ಸ್ ಮಾಡಬೇಕು ಇವಾಗಲೇ. ಈ ಬಾಯ್ಲ್ ಆಗ್ತಾ ಇರೋ ನೀರಲ್ಲಿ ಪೀಸಸ್ನ ನಾವು ಹಾಕಿರ್ತೀವಲ್ಲ, ಅದನ್ನು ಯಾವುದೇ ಕಾರಣಕ್ಕೂ ನಾವು ತಣ್ಣೀರನ್ನು ಹಾಕಿ ಅದು ಮಾಡಿ ಇದು ಮಾಡಿ ಏನು ಮಾಡಬಾರ್ದು, ಅದರಲ್ಲೇ ಬಿಟ್ಟಿರಬೇಕು. ನೋಡಿ, ಇಷ್ಟು ಉಳಿದಿದೆ ನೀರು. ನಾನು ಬೇಕಂದರೆ ಇದನ್ನು ಕನ್ಸಿಸ್ಟೆನ್ಸಿ ನನಗೆ ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ಳೋಕ್ಕೋಸ್ಕರ ಆಮೇಲೆ ನಾನು ಯೂಸ್ ಮಾಡ್ಕೋತೀನಿ ಆ ನೀರನ್ನು. ಇವಾಗ ಇನ್ನೊಂದು ಸ್ವಲ್ಪ ತೆಳುವಾಗಿ ನನಗೆ ಬೇಕು, ಹಾಗಾಗಿ ಅದೇ ನೀರನ್ನು ನಾನು ಯೂಸ್ ಮಾಡ್ತಾ ಇದ್ದೀನಿ ಇಲ್ಲಿ. ನೋಡಿ, ನಾನು ಎಲ್ಲವನ್ನು ಕಲಸಿ ಇಟ್ಕೊಂಡ್ರೆ ಈ ಥರ ಕನ್ಸಿಸ್ಟೆನ್ಸಿ ಬಂದಿದೆ. ಆ ನೀರನ್ನು ನಾವು ಚೆಲ್ಲಬಾರ್ದು. ನಮಗೆ ಇನ್ನೊಂದು ಸ್ವಲ್ಪ ನೀರು ಬೇಕು ಅಂದರೆ ಯೂಸ್ ಮಾಡ್ಕೊಳ್ಳೋಕ್ಕೆ ನಮಗೆ ಅದೇ ನೀರನ್ನು ಯೂಸ್ ಮಾಡ್ಕೋಬೇಕು. ಸಪ್ರೇಟಾಗಿ ನೀರು ಯೂಸ್ ಮಾಡಿದ್ರೆ ಇದು ಸ್ವಲ್ಪ ರುಚಿ ಬರೋದಿಲ್ಲ. ಹಾಗಾಗಿ ಇದು ಸ್ವಲ್ಪ ತಣ್ಣಗಾದ ನಂತರ ಗಟ್ಟಿಯಾಗುತ್ತೆ, ಪೊಂಗಲ್ ಆಗುತ್ತಲ್ಲ ಆ ಥರ. ಅದಕ್ಕಾಗಿ ನಾವು ಅದೇ ನೀರನ್ನು ಇಟ್ಕೊಂಡಿರಬೇಕು. ತಣ್ಣಗಾದ್ಮೇಲೆ ಗಟ್ಟಿ ಆದರೆ ಆ ನೀರನ್ನು ಹಾಕಿ ಸ್ವಲ್ಪ ಬಿಸಿ ಮಾಡಿದ್ರೆ ಇದು ತೆಳವಾಗುತ್ತೆ. ನೋಡೋಕೆ ಎಷ್ಟು ಯಮ್ಮಿಯಾಗಿ ಕಾಣಿಸ್ತಾ ಇತ್ತು, ಅಷ್ಟೇ ಟೇಸ್ಟಿಯಾಗಿತ್ತು ಕೂಡ. ಈ ರೆಸಿಪಿನ ನೀವು ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.